ನಾನು ಹೇಳಿದ್ನ ನಿನಗೆ? ಡಾಕ್ಟ್ರ್ ಏನು ಹೇಳಿದ್ರು ಅದನ್ನ ಹೇಳಿದ್ದೀನಿ ಅಷ್ಟೇ ನಾನು. ಎಲ್ಲರೂ ಇವಾಗ ನನ್ ಬೈತಿದ್ದಾರೆ. ಯಾರೋ ಒಬ್ರು ಕಮೆಂಟ್ ಮಾಡಿದರು, ನೀವು ಅಮ್ಮನ್ನ ನೀವು ಮನೆ ಬಿಟ್ಟು ಹೋಗಿ ಅಂತ ಹೇಳ್ತೀರಾ, ಅದು ಯಾವ ಬಾಯಲ್ಲಿ ಹೇಳಿದ್ರಿ ನೀವು ಅಂತ ಒಂದಿಬ್ಬರು ಕಮೆಂಟ್ ಹಾಕಿದ್ರು. ಈಗ ಕೈ ಎತ್ತು, ಕೈ ಎತ್ತು. ಹಾಂ, ಓಕೆ ಓಕೆ ಓಕೆ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಿರೋದು. ಏನಪ್ಪ ಸ್ಕಿನ್ಗೆಲ್ಲ ಹಚ್ಕೊಂಡ್ಬಿಟ್ಟಿದ್ದೀನಿ ಅಂದ್ಕೊಂಡ್ರಾ? ಆಮೇಲೆ ಹೇಳ್ತೀನಿ. ಮೊನ್ನೆ ಬ್ಲಾಗಲ್ಲಿ ನೀನು ಅಳ್ತಿದ್ದಲ್ಲ, ನೀನು ಅಳ್ತಿದ್ದಿದ್ದಕ್ಕೆ ಎಲ್ಲರೂ ಕೇಳ್ತಿದ್ದಾರೆ ಯಾಕೆ ಅಮ್ಮ ಅಳ್ತಾಯಿದ್ರು, ಆಮೇಲೆ ಅಮ್ಮ ಅಳ್ತಿದ್ರೆ ನೀವ್ಯಾಕೆ ಅಷ್ಟೊಂದು ನಗ್ತಿದ್ರಿ, ಅಮ್ಮನ ಕಷ್ಟಕ್ಕೆ ನೀವು ಸ್ಪಂದಿಸ್ಬೇಕು, ನಗ್ತಿದ್ರಿ ಅಂತ ಸುಮಾರು ಜನ ನನಗೆ ಕಮೆಂಟ್ ಹಾಕಿದರು. ನೋಡಿ, ದುಃಖದಲ್ಲಿರೋರಿಗೆ ನಾವು ಜಾಸ್ತಿ ದುಃಖ ಕೊಡಬಾರ್ದು, ಹಾಗಾಗಿ ನಾನು ಅವ್ರನ್ನ ನಗಿಸ್ತಾ ಇದ್ದೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಅವ್ರಿಗೆ ಆ ಥರ ಹರ್ಟ್ ಆಗೋ ಥರ ನಾನು ಯಾವತ್ತೂ ನಡ್ಕೊಳ್ಳಲ್ಲ ಹಂಗೆಲ್ಲ. ಅಮ್ಮನೇ ಮಾತಾಡ್ತಾರೆ, ಮಾತಾಡಮ್ಮ. ನೀನು ಅವತ್ತು ಅಳ್ತಿದ್ದಲ್ಲ, ಹೇಳು. ನಮಸ್ತೆ, welcome back to my channel.
ನಮಸ್ತೆ.
ನಾನು ನಿಮ್ಮ ಮಂಜಮ್ಮ. ಹೇಳು, ಹೇಳಮ್ಮ, ಹೇಳ್ತಿ ಹೇಳು, ಬರುತ್ತೆ ಹೇಳು, ಪ್ಲೀಸ್ ಪ್ಲೀಸ್ ಹೇಳು.
ನಮಸ್ಕಾರ ಕಣಪ್ಪ.
ಜೋರಾಗಿ ಹೇಳಬೇಕು.
ಇಲ್ಲ, ಅಪ್ಪನೂ ಹೊಡೆದಾಕ.
ಹಾಂ, ಅಮ್ಮ ಅನ್ಲ ಅಂತೀಯಾ? ಹಾಂ ಸರಿ ಹೇಳು. ಜೋರಾಗಿ ಕೊಡ್ಬೇಕು ವಾಯ್ಸ್, ಯಾಕೆಂದರೆ ಕೇಳಿಸಲ್ಲ ಇಲ್ಲಿ.
ನಮಸ್ಕಾರ ಕಣ್ರಪ್ಪ, ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ. ನಾನು ಅಳ್ತಿದ್ದೆ ಅಂತ ಏನೋ ನಮ್ಮ ಮಗಳಿಗೆ ಕಮೆಂಟ್ ಏನೋ ಹಾಕಿದ್ರಂತಲ್ಲ, ಏನಿಲ್ಲ, ಬೇಜಾರಾಯಿತು. ಆ ಉದ್ದೇಶಕ್ಕೋಸ್ಕರ ನಾನು ಅಳ್ತಾ ಇದ್ದೆ, ಇನ್ನೇನಿಲ್ಲ. ಏನು ನನ್ನ ಮಗಳೇನು ಚೆನ್ನಾಗಿ ನೋಡ್ಕೋತಾಳೆ, ನನ್ನ ಸೇವೆ ಎಲ್ಲನೂ ಮಾಡ್ತಾಯಿದ್ದಾಳೆ, ಆ ಥರದ್ದೇನು ತೊಂದರೆ ಇಲ್ಲ.
ಈಗ ಮೊನ್ನೆ ನಾನು ಬೈದೆ ನಿನಗೆ ನಡಿಯಲ್ಲ ಅಂತ, ಈಗ ನಡ್ದು ತೋರಿಸು ಹೆಂಗೆ ನಡಿತೀಯ ಅಂತ.
ಹ್ಞೂ ಹ್ಞೂ ಬೈಲಿಲ್ಲ, ಬೈದೆ ಅಂತಂದರೆ ನನ್ನ ಒಳ್ಳೇದಕ್ಕೆ ನೀನು ಹೇಳ್ದೆ ಅಷ್ಟೆ.
ಹ್ಞೂ
ಅಂದರೆ ಏನು ಗೊತ್ತಾ, ಶಕ್ತಿ ಸಾಲ್ತಾ ಇಲ್ಲ ಅನ್ನೋಕ್ಕೋಸ್ಕರ ನನಗೆ ಡಾಕ್ಟ್ರು ಹೇಳಿದ್ರು ನಡಿಬೇಕು ನೀವು, ಇದು ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ
ಆಗ ಒಂದು ಸ್ವಲ್ಪ ಶಕ್ತಿ ಕಡಿಮೆ, ನನ್ನ ಕೈಲಿ ಆಗ್ತಿರಲಿಲ್ಲ. ಈಗ ನಡಿತೀನಿ
ನಡೀತೀಯ ಹಂಗೆ ತೋರಿಸು ಒಂದ್ಸಲ.
ನಡಿತೀನಿ. ಆದರೆ
ಒಂದ್ಸಲ ಟ್ರೈ ಮಾಡಮ್ಮ, ಟ್ರೈ ಮಾಡು. ಅಮ್ಮ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ನಡೀತಾರೆ. ಅಂದರೆ ವಾಕರ್ನ ಬಿಟ್ಟು ನಡೀತಾರೆ. ಮೊದಲೆಲ್ಲ ವಾಕರ್ ಇಲ್ಲದೆ ನಡೀತಿರ್ಲಿಲ್ಲ, ಈಗ ಸ್ವಲ್ಪ ವಾಕರ್ನ ಬಿಟ್ಟು ಪ್ರಯತ್ನ ಮಾಡಿದ್ದಾರೆ. ಮೊನ್ನೆ ನಾನು ಸ್ವಲ್ಪ ಬೈದೆ. ಏನಕ್ಕೆ ಬೈದೆ ಅಂತ ಅಂದರೆ ಅವ್ರು ಒಳ್ಳೇದಕ್ಕೇ. ನಾವಿಲ್ಲದೆ ಇರೋ ಟೈಮಲ್ಲಿ ಪಾಪ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಊಟ ತಿಂಡಿಗೆಲ್ಲ ಕಷ್ಟ ಆಗ್ತಿದೆ. ಯಾವಾಗಲೂ ಜೊತೇಲಿ ನಾನೇ ಇರಬೇಕು, ನೋಡ್ಕೋಬೇಕು, ಅದಕ್ಕೋಸ್ಕರ. ಈಗ ಮಂಜಮ್ಮನವರು ನಡೀತಾರೆ. ಟೇಬಲ್ ಎಳಿಲ್ಲಮ್ಮ,
ಬೇಡ.
ಇರು ಒಂದು ಸೆಕೆಂಡ್ ಹೇಳೋದು ಬಿಡ್ತೀನಿ.
ಹಾಂ, ಓಕೆ, ಬನ್ನಿ ಬನ್ನಿ ಬನ್ನಿ. ಹಾಂ, ವಾವ್, ವೆರಿ ಗುಡ್. ಪ್ರಯತ್ನ ಮಾಡಬೇಕು. ಬಾಪ್ಪ ರಾಕ್, ಓಡ್ಬಾ ಓಡ್ಬಾ ಓಡ್ಬಾ, ಬನ್ನಿ ಬನ್ನಿ ಬನ್ನಿ.
ಆ ಕಡೆಗೆ ಹೋಗು, ಹೋಗಪ್ಪ ಆ ಕಡೆಗೆ ಹೋಗು.
ಬಾರ ಬಾರ, ಅಮ್ಮ ನಡೀತಿದೆ ಬಾಪ್ಪ. ಹ್ಞೂ, ಓಕೆ ಮಂಜಮ್ಮ. ಹಾಂ, ವೆರಿ ಗುಡ್, ವೆರಿ ಗುಡ್. ಹಾಂ, ಅವರು ಪ್ರಯತ್ನ ಪಟ್ಟಿದ್ದಾರೆ. ಇವತ್ತಂತೂ ಸೂಪರಾಗಿ ಅವರು ವಾಕ್ ಮಾಡಿದ್ರು, ನನಗಂತೂ ಖುಷಿ ಆಯಿತು. ಹಾಂ, ನಿಧಾನ, ಅರ್ಜೆಂಟ್ ಬೇಡ. ಹ್ಞೂ, ಓಕೆ, ನಿಧಾನಕ್ಕೆ ಬಾ, ಏನು ತೊಂದರೆ ಇಲ್ಲ. ಓಕೆ, ಬಾ ಬಾ ಬಾ. ಹಾಂ, ನಿಧಾನ. ಓಕೆ, ಹ್ಞೂ, ಪರವಾಗಿಲ್ಲ. ಅಂದರೆ ವಾಕರ್ ಇಟ್ಕೊಂಡೇ ನಡಿಬೇಕು ಅಂತಿದ್ರು, ಇವಾಗ ಸ್ವಲ್ಪ ವಾಕರ್ನ ಬಿಟ್ಟು ಅಜ್ಜೆ ಇಡ್ತಿದ್ದಾರೆ. ತುಂಬಾ ಖುಷಿ ಆಯಿತು ನನಗಂತೂ. ಹಾಂ, ವೆರಿ ಗುಡ್, ವೆರಿ ಗುಡ್. ನಿಧಾನ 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 ನಿಧಾನ. ಹ್ಞೂ, ಆ ಥರ ಮಾಡ್ಕೋಬೇಡ, ನಿಧಾನಕ್ಕೆ ಬಾ. ಹ್ಞೂ, ಹಾಂ, ಓಕೆ, ಹಾಂ, ವೆರಿ ಗುಡ್. ಆ ಕಡೆ ತಿರ್ಕೋತೀಯಾ?
ಹ್ಞೂ.
ಹಾಂ, ಬನ್ನಿ. ಮಂಜಮ್ಮನವರು ಇವತ್ತು ವಾಕರ್ನ ಬಿಟ್ಟು ಸ್ವಲ್ಪ ಟ್ರೈ ಮಾಡಿದ್ದಾರೆ. ಅವ್ರಿಗೆ ಅವರು ಚೆನ್ನಾಗಿ ನಡೆದ ಮೇಲೆ ಅವ್ರಿಗೆ ಒಂದು ಗಿಫ್ಟ್ ಕೊಡ್ತೀನಿ ನಾನು, ಆದಷ್ಟು ಬೇಗ. ಹಾಂ, ವೆರಿ ಗುಡ್, ವೆರಿ ಗುಡ್. ಹಾಂ, ವೆರಿ ಗುಡ್. ಈ ಕೈ ಎತ್ತು, ಕೈ ಎತ್ತು. ಹಾಂ, ಓಕೆ ಓಕೆ ಓಕೆ. ಹ್ಞೂ, ಹಾಂ, 10 ಹೇಳಲಾ, 50 ಹೇಳಲಾ ನಿಂತ್ಕೊಳ್ಳೋಕ್ಕೆ?
ಹೌದಾ?
ಹ್ಞೂ,
ಹೇಳುತ್ತೆ. ಹ್ಞೂ, ಓಕೆ.
1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48 49 50 51 52 53 54 55 56 57 58 59 60, 61, 62, 63, 64, 65, 66, 67, 68, 69, 70, 71, 72, 73, 74, 75, 76, 77, 78, 79, 80, 81, 82, 83, 84, 85, 86, 77, 88, 89, 90, 91, 92, 93, 94, 95, 96, 97, 98, 99, 100. <laughs> ನಾನೇ ಸುಸ್ತಾಗ್ಬಿಟ್ಟೆ. ನನ್ನ ಫೇಸ್ಗೆ ಏನು ಹಚ್ಚಿದ್ದೀನಿ ಅಂದರೆ, ಪಿಗ್ಮೆಂಟೇಷನ್ನು ಇರೋದ್ರಿಂದ ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಲೇಯರು, ಸ್ಕಿನ್ ಲೇಯರೆಲ್ಲ ಎಳೆಯುತ್ತೆ. ಪರವಾಗಿಲ್ಲ, ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ರಿಸಲ್ಟ್ ಬಂದಿದೆ. ಇವಾಗ ಮತ್ತೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಬಂದಿದ್ದೀನಿ. ಹಾಗಾಗಿ 3 ಡೇಸ್ ಅಂದರೆ ಫುಲ್ಲು 3 ಡೇಸ್ ನನಗೆ ಫೇಸಲ್ಲೆಲ್ಲ ಒಂಥರ ಕಪ್ಪಗಾಗ್ಬಿಟ್ಟಿರುತ್ತೆ. ಆಮೇಲೆ ಇದೆಲ್ಲ ಲೇಯರೆಲ್ಲ ಹೋದ್ಮೇಲೆ ನೀಟಾಗಿ ಫೇಸ್ ಚೆನ್ನಾಗಿ ಕಾಣುತ್ತೆ. ಕೆಲವರು ನನ್ನ ಮುಖದ ಬಗ್ಗೆನೂ ಹಾಡ್ಕೊಂಡಿದ್ದಾರೆ, ಹಂಗಿದೆ ಹಿಂಗಿದೆ ಅಂತ. ಮನಸ್ಸು ಚೆನ್ನಾಗಿರಬೇಕು, ಮುಖ ಇಂಪಾರ್ಟೆಂಟ್ ಅಲ್ಲ. ನಾನು ಅವಾಗ ಅಂದ್ಕೊಂಡೆ, ನನ್ನ ಮುಖದಲ್ಲಿ ಬರೀ ಪಿಗ್ಮೆಂಟೇಷನ್ ಬಂದಿರೋದಕ್ಕೇ ನನ್ನ ಮುಖನ ಹಾಗೆಲ್ಲ ಆಡಿಕೊಂಡು ಮಾತಾಡಿದ್ರು. ಪಾಪ ಮುಖದಲ್ಲಿ ಸುಮಾರು ಪ್ರಾಬ್ಲಮ್ಗಳು ಆಗಿರುತ್ತೆ ಫೇಸಲ್ಲಿ, ಅಂಥವ್ರನ್ನೆಲ್ಲ ಇನ್ನೆಷ್ಟು ಆಡ್ಕೊಳ್ಳಲ್ಲ. ಬರೀ ಪಿಗ್ಮೆಂಟೇಷನ್ಗೆ ನನಗೆ ಹಂಗೆಲ್ಲ ಆಡಿಕೊಂಡ್ರು, ಬೇರೆಯವ್ರನ್ನ ಇನ್ಯಾವ ಥರ ಆಡ್ಕೋತಾರೆ ಜನಗಳು ಕೆಲವರು ಅಂತ ಅನಿಸ್ತು. ಪರವಾಗಿಲ್ಲ, ಇದೇನು ಸ್ವಲ್ಪ ದಿನ ಅಷ್ಟೇ, ಇನ್ನೇನು ಕ್ಲಿಯರ್ ಆಗುತ್ತೆ. ಈಗ ಒಂದು 50% ಬಂದಿದೆ, ಇನ್ನೂ 50% ಬರಬೇಕು. ಈಗ ಸದ್ಯಕ್ಕೆ ಸ್ವಲ್ಪ ಕ್ರೀಮೆಲ್ಲ ಹಚ್ಚಿದ್ದೀನಿ, ಹಾಗಾಗಿ ಸ್ವಲ್ಪ ಇದಾಗಿದೆ. ಡ್ರೈ ಆಗೋಕ್ಕೆ ಬಿಡಬಾರ್ದು ಒಂದು 3 ಡೇಸು. ಅದಕ್ಕೆ ಸ್ವಲ್ಪ ಸನ್ಸ್ಕ್ರೀಮ್ನ ನಾನು ಹಚ್ಚಿದ್ದೀನಿ. ಸನ್ಸ್ಕ್ರೀಮ್ ಯಾವುದಪ್ಪ ಅಂದರೆ ಸೆಟಫಿಲ್, ಅದನ್ನು ನಾನು ಹಚ್ತಾಯಿದ್ದೀನಿ. ಮಾಸ್ಕ್ ಹಾಕ್ಕೊಂಡೇ ವೀಡಿಯೋ ಮಾಡ್ತಿದ್ದೆ ಮೊದಲೆಲ್ಲ, ಇವತ್ತೇನು ಮಾಸ್ಕ್ ಹಾಕಿಲ್ಲ, ಪರವಾಗಿಲ್ಲ. ಏನು ಆ ಥರ ಏನು ಮಾಸ್ಕೆಲ್ಲ ಹಾಕ್ಕೊಂಡು ವೀಡಿಯೋ ಮಾಡೋದು ಬೇಡ, ಪರವಾಗಿಲ್ಲ, ಗೊತ್ತಾಗುತ್ತೆ ನನ್ನ ಪಿಗ್ಮೆಂಟೇಷನ್ನು ಯಾವ ಥರ ಕಮ್ಮಿ ಆಗ್ತಿದೆ ಅನ್ನೋದು ಗೊತ್ತಾಗಲಿ ಅಂತಲೇ ನಾನಿವತ್ತು ಮಾಸ್ಕ್ ತೆಗ್ದಿದ್ದೀನಿ. ಇವಾಗ ಓಕೆ, ಇನ್ನೊಂದು 3 ಡೇಸ್ ಅಷ್ಟೇ. 3 ಡೇಸಲ್ಲಿ ಇದೆಲ್ಲ ಫುಲ್ಲು ಬ್ಲ್ಯಾಕ್ ಇರೋದೆಲ್ಲ ಅದು ಸ್ಕಿನ್ನೆಲ್ಲ ಬಂದ್ಬಿಡುತ್ತೆ. ಆಮೇಲೆ ನೀಟಾಗಿ ಪಿಗ್ಮೆಂಟೇಷನ್ನು ಕ್ಲಿಯರ್ ಆಗುತ್ತೆ. ಪರ್ಮನೆಂಟು ಟ್ರೀಟ್ಮೆಂಟು ಅಂತ ತಗೋತಿದ್ದೀನಿ, ನೋಡೋಣ ಹೇಗೆ ರಿಸಲ್ಟ್ ಬರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ನಿನ್ನೆ ಒಂದು ಪ್ರಾಬ್ಲಮ್ ಆಯಿತು. ಏನಪ್ಪ ಆ ಪ್ರಾಬ್ಲಮ್ ಅಂತ ಅಂದರೆ, ನಾನು ನೆನ್ನೆ ಅಂಗಡಿಗೆ ಹೋಗ್ಬಿಟ್ಟು ಏನೇನೋ ಪರ್ಚೇಸ್ ಮಾಡಿದೆ, ಮನೆಗೆ ಸ್ವಲ್ಪ ಏನೇನೋ ಬೇಕಿತ್ತು. ಅದರಲ್ಲಿ ಬೇರೆ ಅಂಗಡಿಗೆ ಹೋಗ್ಬಿಟ್ಟು 85 ರುಪೀಸ್ದು ಏನೋ ತೊಗೊಂಡೆ. ತೊಗೊಂಡಾದಮೇಲೆ ನಾನೇನು ಮಾಡಿದ್ನಿ, 85 ಮಾಡೋಕ್ಕೆ ಹೋಗಿ 885 ಮಾಡಿದೆ, ಸ್ಕ್ಯಾನರ್ ಮಾಡಿಬಿಟ್ಟಿದ್ದೀನಿ. ಅದು ನಾನು ಏನು ಮಾಡಿದೆ ನೋಡ್ಕೊಂಡಿಲ್ಲ, ಸ್ಕ್ಯಾನ್ ಮಾಡಿಬಿಟ್ಟು ನಾನು ಬಂದುಬಿಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಅಂಗಡೀಲಿ ಏನೋ ತೊಗೋಬೇಕಿತ್ತು, ಅಲ್ಲಿ ಸ್ಕ್ಯಾನ್ ಮಾಡೋಕ್ಕೆ ಅಂತ ಹೋಗ್ತೀನಿ. ಅಲ್ಲಿ ನೋಡಿದ್ರೆ 85 ಮಾಡೋಕ್ಕೋಗಿ 885 ಮಾಡಿಬಿಟ್ಟಿದ್ದೀನಲ್ಲ ಸ್ಕ್ಯಾನರು ಅಂದ್ಬಿಟ್ಟು ಮತ್ತೆ ಹೋದೆ ನಾನು ಅಂಗಡಿಗೆ. ಮತ್ತೆ ಹೋದಾಗ ಅವ್ರಿಗೆ ಹೇಳಿದೆ ಈ ಥರ ಮಾಡಿದ್ದೀನಿ ಅಂತ. ಓ ಸಾರಿ ಮೇಡಮ್, ನಾವು ನೋಡ್ಕೊಳ್ಳಿಲ್ಲ ಅಂಥೇಳಿ ನನಗೆ ದುಡ್ಡನ್ನ ವಾಪಸ್ ಕೊಟ್ಟರು. ಸ್ಕ್ಯಾನ್ ಮಾಡಬೇಕಾದ್ರೆ ದಯವಿಟ್ಟು ಏನಾದ್ರು ಪರ್ಚೇಸ್ ಮಾಡಿದಾಗ ಸ್ವಲ್ಪ ನೋಡ್ಕೊಂಡು ಮಾಡಿ. ನನ್ನ ಅನುಭವದಲ್ಲಿ ನನಗೆ ಈ ಥರ ಒಂದು ನೆನ್ನೆ ಪ್ರಾಬ್ಲಮ್ ಆಯಿತು. ಹಾಗಾಗಿ ಸ್ವಲ್ಪ ಹುಷಾರಾಗಿ ಸ್ಕ್ಯಾನ್ ಮಾಡಿ. ಏನೋ ಗೊತ್ತಿರೋರಾದದಕ್ಕೆ ಪರವಾಗಿಲ್ಲ ಕೊಟ್ಟರು. ನಾವೇನಾದರೂ ಎಲ್ಲಾದರೂ ಬೇರೆ ಕಡೆ ಊರುಗಳ ಕಡೆ ಎಲ್ಲಾರು ಹೋದಾಗ, ಬೇರೆ ಊರ ಕಡೆ ಎಲ್ಲ ಹೋದಾಗ ಹಿಂಗೆ ಸ್ಕ್ಯಾನ್ ಮಾಡಿಬಿಟ್ರೆ ಏನು ಮಾಡೋದು ಅಲ್ವಾ? ಸ್ಕ್ಯಾನ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡಬೇಕು. ನಾನಂತೂ ನಿನ್ನೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಟ್ಟೆ, ಇದೇನಿದು ಹಿಂಗಾಗ್ಬಿಡ್ತಲ್ಲ ಅಂತ. ಅದಕ್ಕೆ ಅಂದರೆ ರಾಘು ಬೇರೆ ಕರ್ಕೊಂಡೋಗಿದ್ದೆ, ವಾಕಿಂಗ್ ಕರ್ಕೊಂಡೋಗಿ ಹಂಗೆ ಸ್ವಲ್ಪ ಮನೆಗೆ ಏನೇನು ಬೇಕು ತೊಗೊಂಡು ಬರೋಣ ಅಂತ ಹೋದ್ನಲ್ಲ, ಇವಂದು ಟೆನ್ಷನ್ಗೆ ನಾನು 885 ಹಾಕಿ ಸ್ಕ್ಯಾನ್ ಮಾಡಿಬಿಟ್ಟಿದ್ದೆ. ಏನಾದರೂ ಜಾಸ್ತಿ ದುಡ್ಡಾಗಿದ್ದರೆ ಏನು ಮಾಡ್ತಿದ್ದಿದ್ದು, ಸ್ವಲ್ಪದ್ರಲ್ಲೇ ಓಕೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಅಂತ ನಾನು ಕೂಡ ನಿಮಗೆ ಒಂದು ಮೆಸೇಜ್ ಕೊಡೋಣ ಅಂತ ಕೊಟ್ಟೆ. ರೋಸ್ಮೆರಿ ಲೀವ್ಸ್ನ ಒಂದು ವಾರಕ್ಕಾಗುವಷ್ಟು ಮಾಡಿ ಇಟ್ಕೊಂಡಿದ್ದೆ, ಖಾಲಿ ಆಗ್ಬಿಟ್ಟಿತ್ತು. ಇವಾಗ ಮತ್ತೆ ಇದಕ್ಕೆ ರೋಸ್ಮೆರಿ ಲೀವ್ಸು ಸ್ಪ್ರೇ ಬಾಟ್ಲಿಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಸ್ಪ್ರೇ ರೆಡಿ ಮಾಡಿಕೊಂಡೆ. ಇದಕ್ಕೇನೇನು ಹಾಕಿದ್ದೀನಿ ಅಂದರೆ ಮೆಂತ್ಯಕಾಳು ಮತ್ತು ಸ್ವಲ್ಪ ಅಕ್ಕಿ ಮತ್ತು ಕರಿಬೇವಿನ ಸೊಪ್ಪು, ಆಮೇಲೆ ದಾಸವಾಳದೆಲೆ, ಆಮೇಲೆ ರೋಸ್ಮೆರಿ ಲೀವ್ಸು ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ಈಗ ಸೋಸ್ಕೋಬೇಕು. ಇದು ನೀವು ಕೂಡ ಟ್ರೈ ಮಾಡಿ, ಸೂಪರಾಗಿ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ, ಕೂದಲು ಉದ್ರಲ್ಲ, ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನನಗಂತೂ ಇದು ತುಂಬಾ ಇಷ್ಟ ಆಗಿದೆ. ಇದನ್ನು ಸ್ಪ್ರೇ ಬಾಟ್ಲಿಗೆ ಹಾಕೋಬೇಕೀಗ. ಈ ಥರ ಸ್ಪ್ರೇ ಬಾಟ್ಲು ತಗೊಂಡು ಈ ಸ್ಪ್ರೇ ಬಾಟ್ಲಿಗೆ ಹಾಕೋಬೇಕು. ನೀವು ಖಂಡಿತ ಮನೇಲಿ ಮಾಡ್ಕೊಳ್ಳಿ. ಈ ಥರ ಸ್ಪ್ರೇನ ನೀವು ರೆಡಿ ಮಾಡಿಕೊಂಡ್ರೆ ನಿಮ್ಮ ಹೇರ್ಗೆ, ನಿಮ್ಮ ಹೇರು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದಕ್ಕೆ ಬೇಕಾದ್ರೆ ಸ್ವಲ್ಪ ಆಲೋವೆರಾ ಜೆಲ್ನು ಕೂಡ ಹಾಕೋಬೋದು, ಮಿಕ್ಸ್ ಮಾಡ್ಕೋಬೋದು. ನನ್ನ ಕೂದಲಂತೂ ತುಂಬ ಚೆನ್ನಾಗಿದೆ ನೋಡಿ.
ನನ್ನ ಕೂದಲಂತೂ ತುಂಬಾ ಚೆನ್ನಾಗಿದೆ. ಅವಾಗವಾಗ ಹಿಂಗೆ ಸ್ಪ್ರೇ ಮಾಡ್ಕೊತಾ ಇರಬೇಕು. ನಾನಂತೂ ಒಂದಿನ ಬಿಟ್ಟು ಒಂದಿನ ಒಂದೇ ಒಂದು ವಾರದಲ್ಲಿ ಪಕ್ಕ ರಿಸಲ್ಟ್ ಗೊತ್ತಾಗುತ್ತೆ ಇದು. ನನಗಂತೂ ಈಗ ಆಲ್ರೆಡಿ 15 ಡೇಸ್, ಅಂದರೆ ಈಗ ಇತ್ತೀಚೆಗೆ ನಾನು ಕೆರೆಟಿನ್ ಮಾಡಿಸ್ದೆ. ಕೆರೆಟಿನ್, ಏರ್ ಕೆರೆಟಿನ್ ಮಾಡಿಸಿದ್ಮೇಲೆ ನಾನು ಸ್ಪ್ರೇನ ನಾನು ಹಾಕ್ತಾ ಬರ್ತಿದ್ದೀನಿ. ಆಗುವಷ್ಟು ಮಾತ್ರ ನಾನು ಇಲ್ಲಿ ಸ್ಪ್ರೇನ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಜಾಸ್ತಿ ಮಾಡ್ಕೊಂಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ವಾರಕ್ಕಾಗುವಷ್ಟು ನಾನು ಮಾಡ್ಕೊಂಡಿದ್ದೀನಿ. ನೀವೇನಾದರೂ ರೆಡಿ ಮಾಡ್ಕೋಬೇಕು ಏರ್ ಸ್ಪ್ರೇ ಅಂದರೆ 15 ಡೇಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಏರ್ ಏನಂದರೆ ಗ್ರೋತ್ ಆಗುತ್ತೆ. ಮತ್ತು ನಿಮ್ಮ ಕೂದಲೆಲ್ಲ ಸ್ವಲ್ಪ ಒತ್ತಿಗೆ, ಯಾರಿಗೆಲ್ಲ ಕೂದಲಿಲ್ಲ, ತುಂಬ ತೆಳು ಇದೆ, ಆಮೇಲೆ ಕೂದಲು ಉದುರುತ್ತೆ ಅಂತ ಅಂತಾರೆ, ಅಂಥವರು ಈ ಸ್ಪ್ರೇನ ಟ್ರೈ ಮಾಡಿ ನೋಡಿ. ಖಂಡಿತ ನಿಮಗೆ ಆದಷ್ಟು ಬೇಗ ರಿಸಲ್ಟ್ ಬರುತ್ತೆ. ಒಂದು ವಾರದಲ್ಲೇ ಬರುತ್ತೆ. ನೀವೇ ನನಗೆ ಮೆಸೇಜ್ ಹಾಕ್ತೀರಾ. ಒಂದಿನ ಬಿಟ್ಟು ಒಂದಿನ ಒಂದು ಅರ್ಧ ಗಂಟೆ ಟೈಮ್ ಕೊಡಿ. ಟೈಮ್ ಕೊಟ್ಟು ಈ ಥರ ಸ್ಪ್ರೇ ಮಾಡಿ ಚೆನ್ನಾಗಿ ಮಸಾಜ್ ಕೊಡಿ. ಖಂಡಿತ ಬೇಗ ರಿಸಲ್ಟ್ ಬರುತ್ತೆ. ನನ್ನ ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಹೇರ್ ಗ್ರೋತ್ ಬಗ್ಗೆ ಯಾವುದಾದ್ರೂ ಒಂದು ವೀಡಿಯೋನ ಮಾಡಾಕಿ ಅಂತ ಹೇಳಿದ್ರಿ. ಹಾಗಾಗಿ ನಾನು ಈ ವಿಡಿಯೋನ ಮಾಡಿರೋದು. ಮೊದಲು 2 ಲೋಟ ನೀರು ತಗೊಳ್ಳಿ. 2 ಲೋಟ ನೀರು ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟು 2 ಲೋಟ ನೀರು ತಗೊಳ್ಳಿ. 2 ಸ್ಪೂನು ರೋಸ್ಮೆರಿ ಲೀವ್ಸು, ಆಮೇಲೆ 2 ಸ್ಪೂನು ಮೆಂತ್ಯಕಾಳು, ಆಮೇಲೆ 2 ಸ್ಪೂನು ರೈಸು, ಮತ್ತು ದಾಸವಾಳದ ಎಲೆ, ದಾಸವಾಳ ಹೂವು ಇದ್ದರೂ ಹಾಕಿ. ಇಷ್ಟನ್ನು ಹಾಕಿ ಒಂದು ಕಾಲು ಗಂಟೆ ಕುದಿಸಿ, ಚೆನ್ನಾಗಿ ಕುದಿಸಿ ಆದಮೇಲೆ ಆರಿದ್ಮೇಲೆ ಈ ಥರ ಸ್ಪ್ರೇ ಬಾಟ್ಲಿಗೆ ಹಾಕಿ ಇಟ್ಕೊಳ್ಳಿ. ಇದನ್ನು ಫ್ರಿಜ್ಜಲ್ಲೇ ಇಡಬೇಕು. ನೀವು ಓಪನ್ ಅಪ್ ಆಗಿ ನೀವು ಇಟ್ಟರೆ ಏನಾಗ್ಬಿಡುತ್ತೆ, ಈ ನೀರು ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ಇದು ತುಂಬ ಚೆನ್ನಾಗಿರಬೇಕು ಅಂದರೆ ಒಂದು ವಾರಕ್ಕೆ ನೀವು ಮಾಡ್ಕೊಂಡಿದ್ದೀರಾ ಇಲ್ಲ 15 ಡೇಸಿಗೆ ಮಾಡ್ಕೊಂಡಿದ್ದೀರಾ ಅದು ನಿಮಗೆ ಬಿಟ್ಟಿದ್ದು. ನೀವೇನಾದರೂ 15 ಡೇಸ್ಗೆ ಮಾಡಿ ಇಟ್ಕೊಳ್ಳಿ ಸ್ಪ್ರೇನ, ಆದ್ರೂ ಫ್ರಿಜ್ಜಲ್ಲಿ ಇಡಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಈಚೆ ಇಡಬಾರ್ದು. ಈಗ ನೀವು ಸ್ಪ್ರೇ ಮಾಡ್ಕೊಂಡ್ರಾ ಆಗಿದ ತಕ್ಷಣ ತೊಗೊಂಡೋಗಿ ಫ್ರಿಜ್ಗೆ ಇಟ್ಬಿಡ್ಬೇಕು. ಇದೇ ರೋಸ್ಮೆರಿ ಲೀವ್ಸ್. ಇದನ್ನು ತಂದು ಇಟ್ಕೊಳ್ಳಿ. ಇದನ್ನು ತಂದು ಇಟ್ಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ 2 ಸ್ಪೂನು, ನಾನಂತೂ ಯಾವಾಗಲೂ 2 ಸ್ಪೂನ್ ಹಾಕ್ತೀನಿ. 2 ಲೋಟ ನೀರಿಗೆ 2 ಸ್ಪೂನು ರೋಸ್ಮೆರಿ ಲೀವ್ಸ್ ಹಾಕ್ತೀನಿ. ಮತ್ತು ಇದರಿಂದ ಟೀ ಮಾಡ್ಕೊಂಡು ಕುಡಿಬೋದು. ಟೀ ಮಾಡ್ಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ ಹೆಲ್ತ್ಗೆ. ಮತ್ತು ನಮ್ಮ ಹೇರ್ ಗ್ರೋತಿಂಗ್ ಅಂತೂ ಸೂಪರಾಗಿ ರೋಸ್ಮೆರಿ ಲೀವ್ಸ್ನ ನೀವು ತಂದಿಟ್ಕೊಂಡು ನೀವು ಯೂಸ್ ಮಾಡಿ, ನಿಮ್ಮ ಕೂದಲು ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬೆಳೆಯುತ್ತೆ, ಗ್ರೋತ್ ಆಗುತ್ತೆ ಮತ್ತು ದಪ್ಪ ಆಗುತ್ತೆ. ತೆಳುವಾಗಿರುತ್ತಲ್ಲ ಕೂದಲು, ಅಂಥವರು ನೀವು ಯೂಸ್ ಮಾಡಿ. ಒಂದೊಂದು ದಿನ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ನೀವು ಈ ಥರ ಸ್ಪ್ರೇ ಮಾಡ್ತಾ ಬನ್ನಿ, ನಿಮ್ಗೊಂದು ವಾರದಲ್ಲಿ ಪಕ್ಕ ರಿಸಲ್ಟ್ ಗೊತ್ತಾಗುತ್ತೆ. ನೀವೇನಾದರೂ ಸ್ನಾನ ಮಾಡಬೇಕು ಅಂದರೆ ಸ್ನಾನ ಮಾಡೋಕ್ಕೆ ಮುಂಚಿತವಾಗಿ ನೀವು ಸ್ಪ್ರೇ ಮಾಡಿಕೊಂಡು 1 ಅವರ್ ಬಿಟ್ಟು ಸ್ನಾನ ಮಾಡ್ಬೋದು, ಇಲ್ಲ ಸ್ನಾನ ಆದಮೇಲೆ ನೀವು ಸ್ಪ್ರೇ ಮಾಡ್ಕೋಬೋದು. ನನಗನ್ಸುತ್ತೆ ಬೆಟರು ಸ್ನಾನಕ್ಕೆ ಮುಂಚೆ ನೀವು ಮಾಡ್ಕೊಳ್ಳೋಕ್ಕಿಂತ ಸ್ನಾನ ಆದಮೇಲೆ ನೀವು ಈ ಥರ ಸ್ಪ್ರೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ನಾವು ತಲೆ ತೊಳೆದಾಗ ಹೋಗ್ಬಿಡುತ್ತಲ್ಲ, ಹಾಕ್ಬಿಟ್ಟು ಮೇಲ್ಮೇಲೆಲ್ಲ ಚೆನ್ನಾಗಿ ಈ ಥರ ಮಸಾಜ್ ಕೊಡಬೇಕು. ಮಸಾಜ್ ಕೊಟ್ರೇ ಕೂದಲು ಚೆನ್ನಾಗಿ ಗ್ರೋತ್ ಆಗೋದು. ಬುಡಕ್ಕೆ ಹಾಕಬೇಕು, ಕೂದಲು ಮೇಲ್ಮೇಲೆ ಹಾಕಬಾರ್ದು. ಈ ಥರ ಓಪನ್ ಮಾಡಿ ನೀಟಾಗಿ ಬುಡಕ್ಕೆ ಹಾಕಿ ಸ್ಪ್ರೇ ಮಾಡಿಬಿಟ್ಟು ಆಮೇಲೆ ಈ ಥರ ಮಸಾಜ್ ಮಾಡಬೇಕು ಹಿಂಗೆ ನಿಧಾನಕ್ಕೆ. ಟ್ರೈ ಮಾಡಿ, ನಿಮ್ಗೇನಾದರೂ ರಿಸಲ್ಟ್ ಸಿಕ್ಕಿದ್ರೆ ನನಗೆ ಕಮೆಂಟ್ ಮಾಡಿ. ನಾನು ಬರೀ ಇವಾಗ ಒಂದು 15 ಡೇಸಿಂದ ನಾನು ಕರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದೀನಿ ಸ್ಪ್ರೇನ. ನಿಜವಾಗ್ಲೂ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ನನಗೆ ಅನಿಸ್ತಾ ಇದೆ ನನ್ನ ಹೇರಲ್ಲೇ ತುಂಬ ಚೇಂಜಸ್ ಆಗಿದೆ ಅಂತ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.